ಜನಗಳಿಗೆ ನಮ್ಮ ಕಂಪ್ನಿಯಿಂದ ಆರೋಗ್ಯನೂ ಕೊಡಬೇಕು, ಜೊತೆಗೆ ಆದಾಯನೂ ಕೊಡಬೇಕು ಅನ್ನೋ ಒಂದೇ ಒಂದು ಮೂಲ ಉದ್ದೇಶ ಇಟ್ಕೊಂಡು.
Okay
ಆರೋಗ್ಯ ಎಷ್ಟು ಇಂಪಾರ್ಟೆಂಟು ಆದಾಯನೂ ಅಷ್ಟೇ ಇಂಪಾರ್ಟೆಂಟ್. ಆದಾಯ ಎಷ್ಟು ಇಂಪಾರ್ಟೆಂಟು ಆರೋಗ್ಯನೂ ಇಂಪಾರ್ಟೆಂಟ್. ₹1390 ಸಾಕು, ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ಬೋದು.
okay
ವಿಟಮಿನ್ ಎ ಏನಿಲ್ಲ ಅಂದ್ರೆ so ಕಣ್ಣುಗಳು ಮಂಜಾಗ್ತವೆ, ಕಣ್ಣು ಉರಿಯೂತ ಬರ್ತದೆ, ಕೆಲವರಿಗೆ ರೆಡ್ ಕಲರ್ ಆಗ್ತಾ ಇದೆ.
okay okay okay
vitamin D ಕೊರತೆ ಆದ್ರೆ ಥೈರಾಯ್ಡ್ ಗ್ರಂಥಿ ಸರಿಯಾಗಿ ಕೆಲಸ ಮಾಡಲ್ಲ. ವಿಟಮಿನ್ ಸಿ ಇಲ್ಲ ಅಂತಂದ್ರೆ ರೋಗ ನಿರೋಧಕ ಶಕ್ತಿ ಇರೋದೇ ಇಲ್ಲ, ಕ್ಯಾನ್ಸರ್ ಕೂಡ ಅಟ್ಯಾಕ್ ಆಗುವಂತ ಚಾನ್ಸಸ್ ಜಾಸ್ತಿ ಇರ್ತವೆ. ವಿಟಮಿನ್ ಇ ಕಡಿಮೆ ಆದ್ರೆ ಶ್ವಾಸಕೋಶದ ರಕ್ತನಾಳಗಳು ಎಪ್ಪು ಕಟ್ತಾ ಹೋಗ್ತವೆ, ಅವಾಗ ಉಸಿರಾಟದ ಸಮಸ್ಯೆ. ವಿಟಮಿನ್ B1 ಕಡಿಮೆ ಆದ್ರೆ ಇಡೀ ನರಮಂಡಲ ಕಾರ್ಯವ್ಯವಸ್ಥೆ ಅಸ್ತವ್ಯಸ್ತ ಆಗೋಗ್ಬಿಡುತ್ತೆ. ಏನು ರೈಸ್ ಮತ್ತೆ ಮುದ್ದೆ ಎಲ್ಲ ತಿಂತೀವಲ್ಲ, ಸೊ ಅದು ಕಾರ್ಬೋಹೈಡ್ರೇಟ್, ಅದು ಜೀರ್ಣನೇ ಆಗೋದಿಲ್ಲ.
ಹೌದು ಹೌದು
ವಿಟಮಿನ್ B3 ಕಡಿಮೆ ಆದ್ರೆ ಆಮೇಲೆ ನಿದ್ರಾಹೀನತೆ, ತಲೆನೋವು, ಮೈಗ್ರೇನ್ ಜಾಸ್ತಿ ಇರುತ್ತೆ.
ಓಕೆ
ಮತ್ತೆ ಬಾಯಲ್ಲಿ ಪದೇ ಪದೇ ಹುಣ್ಣಾಗ್ತಾ ಇರುತ್ತೆ. ಕ್ಯಾಲ್ಸಿಯಂ ಕೊರತೆ ಆದ್ರೆ ನಿಮಗೆ ಮೂಳೆಗಳ ಸವೆತ ಜಾಸ್ತಿ, ಮೂಳೆಗಳ ಗಟ್ಟಿ ಇರೋದಿಲ್ಲ, ಮತ್ತೆ ಮಂಡಿ ನೋವು ಇದೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಪೊಟ್ಯಾಸಿಯಂ ಕಡಿಮೆ ಆದ್ರೆ ಅದರ ತೀವ್ರ ಹೃದಯ ಬಡಿತ, ರಕ್ತ ಒತ್ತಡ ಜಾಸ್ತಿ ಆಗ್ತದೆ, ಅಂದ್ರೆ BP ಬರುತ್ತೆ. ಮೆಗ್ನೀಸಿಯಂ ಕೊರತೆಯಿಂದ ಹೃದಯಾಘಾತ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಅಸಿಡಿಟಿ ಒಂದಿತ್ತಪ್ಪ ಅಂತಂದ್ರೆ ನಮ್ಮ ಲೈಫ್ ಸ್ಪಾಯಿಲ್. ಮತ್ತೆ ಇವೆರಡನ್ನು ಕಂಟಿನ್ಯೂಸ್ ಆಗಿ ತಗೊಳ್ತಾ ಇದ್ರೆ ಯಾವ ಕಾಯಿಲೆನೂ ಹತ್ರ ಬರಲ್ಲ.
ಪ್ರೋಟೀನ್ ಎಲ್ಲ ಕೊರತೆ.
ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆನ ಕಡಿಮೆ ಮಾಡ್ತದೆ ಸರ್.
ಓಕೆ
ತಲೆನೋವು ಮತ್ತು ಮೈಗ್ರೇನ್ ಕಡಿಮೆ ಮಾಡ್ತಾ ಹೋಗುತ್ತೆ, ಜೀರ್ಣಕ್ರಿಯೆ ಕಡಿಮೆ ಮಾಡ್ತಾ ಹೋಗುತ್ತೆ, ಜೀರ್ಣಕ್ರಿಯೆ ಉತ್ತಮ ಮಾಡ್ತಾ ಇರುತ್ತೆ.
ಓಕೆ
ಆಮೇಲೆ ರಕ್ತ ಸಂಚಾರವನ್ನು ಸರಾಗವಾಗಿ ನಡೆಸ್ತಾ ಹೋಗುತ್ತೆ. ಇದರ ರೇಟ್ ಬಂದು 810.
ಓಕೆ.
ಆನ್ಲೈನ್ ಬುಕ್ ಮಾಡ್ಕೊಂಡ್ರೆ ಡಿಸ್ಕೌಂಟ್ ಆಗುತ್ತೆ.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ನಾನೇನಂತಂದ್ರೆ ಗ್ರಾಮೀಣ ರುಚಿಯಲ್ಲಿ ಇದ್ದೀನಿ ನಾನು. ಅಂದ್ರೆ ತುಮಕೂರು ಜಿಲ್ಲೆ ಶಿರಾ ತಾಲೂಕಲ್ಲಿ ಇರುವಂತ ಗ್ರಾಮೀಣ ರುಚಿ ಫ್ಯಾಕ್ಟರಿಯಲ್ಲಿ ಇದ್ದೀನಿ ನಾನು. ಒಂದು ಆರೋಗ್ಯ ಅಂತಂದ್ರೆ ಏನಂತಂದ್ರೆ ದೊಡ್ಡ ಸಂಪತ್ತು ಅಂತ ಅನ್ಕೋಬಹುದು. ನಮ್ಮ ಹತ್ರ ಕೋಟಿ ರೂಪಾಯಿ ಇದ್ರು ಶೂನ್ಯಕ್ಕೆ ಸಮಾನ ಆರೋಗ್ಯ ಇದ್ದಿಲ್ಲ ಅಂತಂದ್ರೆ. ಸೊ ಹಂಗಾಗಿ ಈಗಾಗಲೇ ಹಲವಾರು ಬಾರಿ ವಿಡಿಯೋ ಮಾಡಿದ್ದೀನಿ ನಾನು ಬಂದು. ಸೊ ಹೊಸದೇನಂತಂದ್ರೆ ಮತ್ತೆ ಅಪ್ಗ್ರೇಡೇಷನ್ ಮಾಡಿದಾರಂತೆ. ಆರೋಗ್ಯ ಜೊತೆಗೆ ಆದಾಯ, ಅಂದ್ರೆ ಆರೋಗ್ಯನ ಯಾವ ತರ ಕಾಪಾಡ್ಕೋಬೇಕು, ಆರೋಗ್ಯ ಜೊತೆಗೆ ಆದಾಯನ ಯಾವ ತರ ಇಂಪ್ಲಿಮೆಂಟ್ ಮಾಡ್ಕೋಬೇಕು ಎಂಬುದು ಪ್ರತಿಯೊಂದು ಏನಂತಂದ್ರೆ ನಿಮ್ಗೆ ತಿಳಿಸ್ಕೊಡ್ತೇನೆ ನಾನು. ಸೊ ನಮ್ ಜೊತೆ ಏನಂತಂದ್ರೆ ಗ್ರಾಮ್ಯ ರುಚಿಯ ಮಾಲೀಕರಿದ್ದಾರೆ. ಸೊ ನೋಡಿ ಕಾಣ್ತಿದೆ ನಿಮ್ಗೆ ಎಲ್ಲಾನು ಏನಂತಂದ್ರೆ ನೈಸರ್ಗಿಕ ಪದಾರ್ಥಗಳಿಂದ ಏನಂತಂದ್ರೆ ಗ್ರಾಮೀಣ ರುಚಿ ತಯಾರಿಸಿ ಏನಂತಂದ್ರೆ ಕರ್ನಾಟಕದಲ್ಲಿ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಮನೆ ಮಾತಾಗಿದೆ ಅಂತ ಅನ್ಕೋತೀನಿ ನಾನು. ಸೊ ನಮ್ ಜೊತೆ ಏನಂತಂದ್ರೆ ಮಾಲಕರಿದ್ದಾರೆ, ಬನ್ನಿ ಅವ್ರು ಮಾತಾಡ್ಸೋಣ. ಹಾಯ್ ಸರ್, ನಮಸ್ತೆ
ನಮಸ್ತೆ ಅಬ್ದುಲ್ ಅವರೇ, ಹೇಗೆ?
ಸರ್. ಈಗ ಖುಷಿ ಅನ್ಸಿದ್ ನನಗೆ ಮತ್ತೊಮ್ಮೆ ಗ್ರಾಮೀಣ ರುಚಿಗೆ ಬಂದು. ಈಗಾಗಲೇ ತುಂಬಾ ಸರಿ ಅಂದ್ರೆ 4ರಿಂದ 5 ಟೈಮ್ ಬಂದೆಲ್ಲ ವಿಡಿಯೋ ಮಾಡಿದ್ದೀನಿ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ.
ಹೌದು,
ಕರ್ನಾಟಕದಲ್ಲಿ ಗ್ರಾಮೀಣ ರುಚಿ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ.
ಗೊತ್ತಿದೆ
ಸೊ ಹೊಸದಾಗಿ ಯಾವ ತರ ಅಪ್ಗ್ರೇಡ್ ಮಾಡಿದ್ದಾರೆ ಸರ್, ನಿಮ್ ಪರಿಚಯದೊಂದಿಗೆ ತಿಳಿಸ್ಕೊಡಿ ಅಲ್ಲ.
ಸರ್. ಗ್ರಾಮೀಣ ರುಚಿಗೆ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಸೊ ಇದುವರೆಗೂ ಗ್ರಾಹಕರು ನಮ್ಮನ್ನ ನಂಬಿ, ನಮ್ಮ ಪ್ರಾಡಕ್ಟನ್ನು ನಂಬಿ ತಗೊಂಡಿದ್ದಾರೆ, ಜೊತೆಗೆ ಬಳಸಿ ತುಂಬ ಆರೋಗ್ಯ ತಗೊಂಡಿದ್ದಾರೆ.
ಹೌದು
ಮತ್ತೆ ಜೊತೆಗೆ ಕೆಲವೊಂದು ಜನ ಹೀಗಿರ್ಬೇಕಾಯ್ತು ಸರ್, ಹೀಗಿರ್ಬೇಕಾಯ್ತು ಅಂತೇಳಿ ಹೇಳ್ತಾ ಇದ್ರು. ಆಮೇಲೆ ಜೊತೆಗೆ ಸ್ವಲ್ಪ ಹೀಟ್ ಆಗ್ತಾ ಇದೆ ಅಂತ ಇದ್ರು.
ಓಕೆ ಸರ್, ಅದು ಅವ್ರವ್ರ ಆರೋಗ್ಯಕ್ಕೆ ಅನುಗುಣವಾಗಿ ಆಗುತ್ತೆ ಸರ್ ಅಷ್ಟೇ ಅದನ್ನ.
ಆಮೇಲೆ ಅಂದ್ರೆ 100ರಲ್ಲಿ ಒಂದು 10 ಜನ, 100ರಲ್ಲಿ ಒಂದು 10 ಜನ, ಹೌದು, 100ರಲ್ಲಿ ಒಂದು 10 ಜನ ಹೀಟ್ ಆಗ್ತಾ ಇದೆ ಅಂತಿದ್ರು.
ಓಕೆ
ಆಮೇಲೆ ಇನ್ ಕೆಲವು ಪ್ರಾಬ್ಲಮ್ ಬಗೆಹರುವ ಸರ್ ಅಂತ ಇದ್ರು. ಹೀಗೆ ಕೆಲವೊಂದು ಇವೆಲ್ಲ ಡಿಸ್ಕಸ್ ಮಾಡ್ತಾ ಇದ್ರು.
ಓಕೆ
ಅವಾಗ ನಾನು ಎಲ್ಲೋ ಮಿಸ್ ಹೊಡಿತಾ ಇದೆಯಲ್ಲ, ಏನೋ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ ಅಂತೇಳಿ ಅದನ್ನ ಅನಲೈಸ್ ಮಾಡಿ ಏನು ಮಾಡಿದ್ರೆ ಇದಾಗ್ಬೋದು ಏನಂತೇಳಿ ಸುಮಾರು ಒಂದು 4-5 ತಿಂಗಳಿಂದನೂ ಅದನ್ನ ಅನಲೈಸ್ ಮಾಡ್ತಾ ಬಂದು, ಸೊ ಜೊತೆಗೆ ಅದನ್ನ ಪ್ರಾಡಕ್ಟ್ ಅನ್ನ ಸೆಟ್ ಮಾಡಿ ಯಾವ್ದ್ಯಾವ್ದು ಬೀಜಗಳು ಅಂದ್ರೆ ಪ್ರಾಡಕ್ಟ್ ಅನ್ನ ಎಕ್ಸ್ಟ್ರಾ ಹಾಕಿಲ್ಲ ಇವಾಗ.
ಹೌದು. ಓಕೆ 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 ಓಕೆ
ಸೊ ಅದೇ ಪ್ರಾಡಕ್ಟ್ ಅನ್ನ ಯಾವ ಯಾವ ಬೀಜಗಳು ಯಾವ ಯಾವ ಇವನ್ನ ನಾವು ಜಾಸ್ತಿ ಮಾಡಿದ್ರೆ ಸೊ ಅನುಕೂಲ ಆಗ್ತದೆ ಅಂತ ಹೇಳ್ಬಿಟ್ಟು ಸೊ ಇದು ಮಾಡಿ ವಿಟಮಿನ್ಸ್ಗಳು ಬರಬೇಕು ಜನಗಳಿಗೆ.
ಪ್ರಮಾಣದಲ್ಲಿ. ಓಕೆ
ಮೇಯ್ನ್ ನಾವು ಕನ್ಸ್ಯೂಮ್ ಮಾಡ್ತಕ್ಕಂಥ ಆಹಾರದಲ್ಲಿ ವಿಟಮಿನ್ಸ್ಗಳು ಬರಬೇಕು.
vitamins.
ಆ ವಿಟಮಿನ್ಸ್ಗಳನ್ನ ತಗೊಂಬಂದಿದ್ವಿ.
Okay
ಅಂದ್ರೆ CFTR ನಲ್ಲಿ ಜನವರಿ ಫಸ್ಟ್ ವೀಕ್ CFTR ಕಳಿಸ್ಕೊಟ್ವಿ.
okay
2ರಿಂದ 2.5 ತಿಂಗಳ ಕಾಲ ಟೆಸ್ಟೆಡ್ ನಡೀತು.
okay
ತುಂಬಾ ಒಳ್ಳೆ ರಿಸಲ್ಟ್ ಬಂತು. ಸೊ ಆ result ಅಲ್ಲಿ ಒಂದ್ಸರಿ ಹೇಳ್ಬಿಡ್ತೀನಿ ನೋಡ್ರಿ.
result ಖಂಡಿತ ಸರ್, ರಿಸಲ್ಟ್ ಎಲ್ಲ ತೋರಿಸ್ಬಿಡಿ ಜನರಿಗೆ ಲೈವ್ ಆಗಿ ವೀಕ್ಷಕರು ನೋಡಿ ಕಾಣ್ತಿದೆ ನಿಮ್ಗೆ.
ನೋಡಿ CFTR ಇದು
ಓ ಸೂಪರ್ ಸರ್, ಇದೇ ರಿಸಲ್ಟ್ ನೇ ಇದ್ ಮಾಡಿದ್ರ ಅಂತ ನೋಡಿ ಕಾಣ್ತಿದೆ.
ನೋಡಿ, ಮಾರ್ಚ್ ಫಸ್ಟ್ ವೀಕ್ ಬಂದಿದೆ ನಮಗೆ. ಮಾರ್ಚ್ 1ನೇ ತಾರೀಕು, ಜನವರಿ ಫಸ್ಟ್ ವೀಕಲ್ಲಿ ಕಳಿಸಿದ್ದು, ಮಾರ್ಚಲ್ಲಿ ಬಂದಿದೆ.
Okay March. Okay ಓಕೆ ಟೆಸ್ಟೆಡ್ ರಿಪೋರ್ಟ್ ಯಾರು ತೋರ್ಸಲ್ಲ ನಿಮ್ಗೆ ಅಲ್ವಾ?
ಮತ್ತೆ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಇರೋದೇ ಉಂಟಂತೆ ನೋಡಿ.
ವಿಟಮಿನ್ಸ್ ಅಂತೂ ಎಲ್ಲೂ ಇಲ್ಲ, ಬರೀ ಹೇಳ್ತಾರೆ ಅಷ್ಟೇ.
ವಿಟಮಿನ್ಗಳು, ವಿಟಮಿನ್ ಎ, ವಿಟಮಿನ್ ಡಿ ಇದೆ, ವಿಟಮಿನ್ ಸಿ ಇದೆ, ವಿಟಮಿನ್ ಇ ಇದೆ, ವಿಟಮಿನ್ B1 ಇದೆ, B2 ಇದೆ, B3 ಇದೆ, B6 ಇದೆ, B9 ಇದೆ, B12 ಇದೆ.
ಓ B12. Okay okay
ಇಷ್ಟು ಕೂಡ ನಮ್ಮ ಈ ಎರಡು ಪ್ರಾಡಕ್ಟ್ ಇಂದ ಬರ್ತಾ ಇದೆ.
ಓಕೆ ಎರಡು ಪ್ರಾಡಕ್ಟ್ ಇಂದ. ಓಕೆ, ಎರಡು ಪ್ರಾಡಕ್ಟ್ ಇಂದ ಆರೋಗ್ಯ.
ಎರಡು ಪ್ರಾಡಕ್ಟ್ ಇಂದ ಆರೋಗ್ಯ. ಹೌದು.
ಓಕೆ
ಈಗ ಕರ್ಸಿದ ಉದ್ದೇಶ ಏನಪ್ಪಾ ಅಂತಂದ್ರೆ ಜನಗಳಿಗೆ ನಮ್ಮ ಕಂಪ್ನಿಯಿಂದ ಆರೋಗ್ಯನೂ ಕೊಡಬೇಕು, ಜೊತೆಗೆ ಆದಾಯನೂ ಕೊಡಬೇಕು ಅನ್ನೋ ಒಂದೇ ಒಂದು ಮೂಲ ಉದ್ದೇಶ ಇಟ್ಕೊಂಡಿದ್ದೀವಿ.
ಓಕೆ ಸರ್, ಈಗ ಆರೋಗ್ಯ ಜೊತೆಗೆ ಆದಾಯ ಹೆಂಗ್ ಸರ್ ಅದೆಲ್ಲ ತಿಳಿಸ್ಕೊಡ್ಬೇಕು ಎಲ್ಲರೂ?
ಹೌದು, ಆರೋಗ್ಯ ಜೊತೆಗೆ ಆದಾಯ ಕೊಡಬೇಕು. ಅದನ್ನ ನೆಕ್ಸ್ಟ್ ನಾನು ತಿಳಿಸ್ತಾ ಹೋಗ್ತೀನಿ ಲಾಸ್ಟಲ್ಲಿ.
ಓಕೆ ಖಂಡಿತ ಸರ್,
ಸೊ ಅದಕ್ಕಿಂತ ಮುಂಚೆ ಸೊ ವಿಟಮಿನ್ಗಳೆಲ್ಲ ಏನಕ್ಕೆ ಬೇಕು ಅಂತ ಅಂದ್ರೆ ಜಾಸ್ತಿ ಇದೆ, ಬಟ್ ಸ್ವಲ್ಪ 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 ಒಂದು ಎರಡೆರಡು ಪಾಯಿಂಟ್ ಎರಡು ಪಾಯಿಂಟ್ ನಾನು ಹೇಳ್ತಾ ಹೋಗ್ತೀನಿ. ಯಾಕೆಂದ್ರೆ ಎಲ್ಲರಿಗೂ ಒಂದು ನಾಲೆಡ್ಜ್ ಬೇಕೇ ಬೇಕಲ್ಲ.
ಖಂಡಿತ. ಹೌದು ಸರ್, ಖಂಡಿತ.
ಸೊ ಅದಕ್ಕೋಸ್ಕರ ಈಗ ವಿಟಮಿನ್ ಎ ಇದೆ ಅಂತ ಹೇಳಿದೆ.
ಹೌದು.
ವಿಟಮಿನ್ ಎ ಅಂತಂದ್ರೆ ವಿಟಮಿನ್ ಎ ಏನಕ್ಕೆ ಬೇಕು ಅಂದ್ರೆ, ಸೊ ವಿಟಮಿನ್ ಇಲ್ಲ ಅಂದ್ರೆ ತೊಂದರೆ, ವಿಟಮಿನ್ ಕೊರತೆ ಆದ್ರೆ ಏನ್ ಪ್ರಾಬ್ಲಮ್ ಆಗ್ತವೆ ಹೇಳ್ತಾ ಹೋಗ್ತೀನಿ. ಸೊ ಕಣ್ಣುಗಳು ಮಂಜಾಗ್ತವೆ, ಕಣ್ಣು ಉರಿಯೂತ ಬರ್ತದೆ, ಕೆಲವರಿಗೆ ರೆಡ್ ಕಲರ್ ಆಗ್ತಾ ಇದೆ, ವಿಟಮಿನ್ ಎ ಕೊರತೆ ಇರುತ್ತೆ.
Okay okay
ಸೊ ಆಮೇಲೆ ರಾತ್ರಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ.
okay
So vitamin D ಕೊರತೆ ಆದ್ರೆ ಇದು ತಿಂದಂತ ಆಹಾರ ಕ್ಯಾಲ್ಸಿಯಂ ಇರ್ಬೋದು, ಐರನ್ ಕಂಟೆಂಟ್ಸ್ ಇರ್ಬೋದು, ಬಾಡಿಗೆ ಸಿಗೋದೇ ಇಲ್ಲ, ಫ್ಲೆಶ್ ಔಟ್ ಆಗ್ತಾ ಇರುತ್ತೆ.
okay okay
ನಾವೆಲ್ಲದೂ ತಿಂತೀವಿ, ಎಲ್ಲ ತರಕಾರಿ ತಿಂತೀವಿ, ಆದ್ರೂ ನಮಗೆ ಸುಸ್ತು ಆಯಾಸ ಜಾಸ್ತಿ ಇದೆ, ನಮಗೆ ಪ್ರಾಬ್ಲಮ್ ಆಗ್ತಾ ಇದೆ, ಸ್ಕಿನ್ ಅಲರ್ಜಿ ಇದೆ, ಇದೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ.
ಹೌದು.
ಏನು ಅಂತಂದ್ರೆ ವಿಟಮಿನ್ ಡಿ ಡಿಫಿಷಿಯನ್ಸಿ ಇರುತ್ತೆ. ಆಮೇಲೆ ಜೊತೆಗೆ ಈಗ vitamin C, main vitamin C ಬೇಕೇ ಬೇಕು. ವಿಟಮಿನ್ ಸಿ ಇಲ್ಲ ಅಂತಂದ್ರೆ ರೋಗ ನಿರೋಧಕ ಶಕ್ತಿ ಇರೋದೇ ಇಲ್ಲ.
ಓಕೆ ಕಡಿಮೆ ಆಗ್ತಾ ಬರ್ತದೆ.
ಅಂದ್ರೆ ಈಗೆಲ್ಲ ಮೊನ್ನೆ ಎಲ್ಲ ಕೊರೋನಾ ಯಾವ್ಯಾವ ಬಂತಲ್ಲ, ಮಲೇರಿಯಾ ಇರ್ಬೋದು, H1N1 ಯಾವ್ಯಾವ ಕಾಯಿಲೆಗಳು ಬಂದ ಅವೆಲ್ಲ ಅಟ್ಯಾಕ್ ಆಗ್ತವೆ ಸಿ ಇಲ್ಲ ಅಂತಂದ್ರೆ.
ಹೌದು.
ಆ C improve ಮಾಡ್ಕೋಬೇಕು ಅಂತಂದ್ರೆ ಸೊ ಆಹಾರ ಪದ್ಧತಿ ಮೇನ್ ಇಂಪಾರ್ಟೆಂಟ್.
Okay okay
ಇದು ವಿಟಮಿನ್ ಸಿ ಕೊರತೆ ಆದ್ರೆ ಏನಾಗುತ್ತೆ ಅಂದ್ರೆ ರಕ್ತನಾಳಗಳು ಗಡ್ಸಾಗ್ತಾ ಹೋಗ್ತವೆ, ಆಮೇಲೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಮೂತ್ರಜನಕಾಂಗ ರೋಗಕ್ಕೆ ತುತ್ತಾಗುತ್ತೆ.
okay
ಆಯ್ತು. ಸೊ ಹೀಟ್ ಪ್ರೊಡ್ಯೂಸ್ ಆಗ್ತಾ ಹೋಗುತ್ತೆ. ಆಮೇಲೆ ಥೈರಾಯ್ಡ್ ಗ್ರಂಥಿ ಇದಕ್ಕೂ ಕೂಡ ಸರಿಯಾಗಿ ಕೆಲಸ ಮಾಡಲ್ಲ. ವಿಟಮಿನ್ ಇ ಕಡಿಮೆ ಆದ್ರೆ ಏನಾಗುತ್ತಪ್ಪ ಅಂದ್ರೆ ಸೂಕ್ಷ್ಮ ರಕ್ತನಾಳಗಳು, ಅಂದ್ರೆ ಅತಿ ಸೂಕ್ಷ್ಮ ರಕ್ತನಾಳಗಳು ಇರ್ತಾವೆ, ಅವೆಲ್ಲ ಹಾನಿಗೊಳಗಾಗ್ತವೆ, ಅಂದ್ರೆ ಹೇಟ್ ತಿಂತವೆ ಆಯ್ತಾ.
ಓಕೆ ಓಕೆ
ಮತ್ತೆ ಶ್ವಾಸಕೋಶದ ರಕ್ತನಾಳಗಳು ಎಪ್ಪು ಕಟ್ತಾ ಹೋಗ್ತವೆ, ಅವಾಗ ಉಸಿರಾಟದ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಓ ಸಮಸ್ಯೆ ಜಾಸ್ತಿ ಆಗುತ್ತೆ.
ಹೌದು. ಮತ್ತೆ ಕೆಲವ್ರಿಗೆ ಸೆಕ್ಸ್ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಇದೆ ಅಂತಾರೆ, ಈ ವಿಟಮಿನ್ ಇ ಕಡಿಮೆ ಆದಾಗ ಅದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಓಕೆ, ಲೈಂಗಿಕವಾಗಿ.
ಮತ್ತೆ ವಿಟಮಿನ್ B1, ಅದು B1 ಕಡಿಮೆ ಆದ್ರೆ ಇಡೀ ನರಮಂಡಲ ಕಾರ್ಯವ್ಯವಸ್ಥೆ ಅಸ್ತವ್ಯಸ್ತ ಆಗೋಗ್ಬಿಡುತ್ತೆ.
okay. ಓಹೋ,
ಅದೊಂದು. ಮತ್ತೆ ಕಾರ್ಬೋಹೈಡ್ರೇಟ್ ತಿಂತೀವಲ್ಲ ನಾವು, ಕಾರ್ಬೋಹೈಡ್ರೇಟ್ ಎಲ್ಲ ಏನು ರೈಸ್ ಮತ್ತೆ ಮುದ್ದೆ ಎಲ್ಲ ತಿಂತೀವಲ್ಲ, ಸೊ ಅದು ಕಾರ್ಬೋಹೈಡ್ರೇಟ್ ಅದು ಜೀರ್ಣನೇ ಆಗೋದಿಲ್ಲ.
ಹೌದು ಹೌದು ಹೌದು.
ವಿಟಮಿನ್ B2 ಕಡಿಮೆ ಆದ್ರೆ ಆಯ್ತಾ, ಆಯಿಲ್ ಸ್ಕಿನ್ ಅಂದ್ರೆ ಚರ್ಮದಲ್ಲೆಲ್ಲ ಆಯಿಲ್ ತರ ಇದಾಗ್ತಾ ಇರುತ್ತೆ.
ಓಕೆ, ಎಣ್ಣೆ. Okay okay
ಸೊ ಅದು ಮತ್ತೆ ಮುಖ ಮತ್ತು ಕೈಕಾಲುಗಳೆಲ್ಲ ಚರ್ಮ ಸುಕ್ಕು ಕಟ್ತಾ ಹೋಗುತ್ತೆ.
okay
ಮತ್ತೆ ಇದರಲ್ಲಿ ಜನನಾಂಗಗಳಲ್ಲಿ ನವೆ ಅಂದ್ರೆ ಕಡ್ತ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
okay
so ಇದು. ಮತ್ತೆ ವಿಟಮಿನ್ B3 ಇದು ಕಡಿಮೆ ಆದ್ರೆ, vitamin B3 ಕಡಿಮೆ ಆದ್ರೆ ಈ ನರಗಳು ಸಿಂಕ್ ಆಗ್ತಾ ಹೋಗ್ತವೆ.
okay okay okay
so ಅವಾಗ ಆಟೋಮೆಟಿಕಲಿ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಸೊ ಅದೊಂದು.
okay
ಆಮೇಲೆ ನಿದ್ರಾಹೀನತೆ, ತಲೆನೋವು, ಮೈಗ್ರೇನ್ ಜಾಸ್ತಿ ಇರುತ್ತೆ ಇವ್ರಿಗೆ.
okay.
ಮತ್ತೆ ಬಾಯಲ್ಲಿ ಪದೇ ಪದೇ ಹುಣ್ಣಾಗ್ತಾ ಇರುತ್ತೆ, ಕೇಳಿರ್ಬೇಕು, ಗಾಯ ಆಗ್ತಾ ಇರ್ತವೆ.
ಹೌದು ಹೌದು
ಮತ್ತೆ ಇದರಲ್ಲಿ ಚರ್ಮದ ಮೇಲೆ ಗುಳ್ಳೆಗಳಾಗೋದು, ಆಮೇಲೆ ಇಲ್ಲಿ ಕರಳಲ್ಲಿ ಅಲ್ಸರ್ ಥರ ಆಗೋದು, ಇದೆಲ್ಲ ವಿಟಮಿನ್ B3 ಕೊರತೆ ಆದಾಗ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ.
ಹೌದು. ಓಕೆ
ಮತ್ತೆ ಥೈರಾಕ್ಸಿನ್ ಮತ್ತೆ ಇನ್ಸುಲಿನ್ ಪ್ರೊಡಕ್ಷನ್ ಆಗೋದೇ ಇಲ್ಲ, ಅಂದ್ರೆ ಫುಲ್ ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ, ಪೂರ ಕಡಿಮೆ ಆಗುತ್ತೆ.
ಹೌದು ಹೌದು, ಅವಾಗಲೇ ಥೈರಾಯ್ಡ್ ಜಾಸ್ತಿ ಆಗ್ತಾ ಹೋಗೋದು.
Okay
ಮತ್ತೆ ಇವ್ರಿಗೆ ಶುಗರ್ ಪೇಷಂಟ್ ಕ್ರಿಯೇಟ್ ಆಗೋದು ಅವಾಗಲೇ, ಇವೆಲ್ಲ ಕಡಿಮೆ ಆದಾಗಲೇ.
okay.
ಮತ್ತೆ ವಿಟಮಿನ್ B6 sir.
B6.
ಹೌದು, ವಿಟಮಿನ್ B6 ರಕ್ತಹೀನತೆ ಮತ್ತೆ ಚರ್ಮ ರೋಗಗಳನ್ನ ಅದು ಕಾರಣ ಆಗಿರುತ್ತೆ Vitamin B6 ಕಡಿಮೆ ಆದಾಗ ಆಯ್ತಾ.
Okay. B okay.
ಮತ್ತೆ ಅವರು ತುಟಿ ಕಡೆಗಳಲ್ಲಿ ಕೆಲವರಿಗೆಲ್ಲ ಗಾಯ ಗಾಯ ಆಗಿರುತ್ತೆ ನೋಡಿ.
ಹೌದು.
ಸೊ ಅದು ವಿಟಮಿನ್ B6 ಕಡಿಮೆ ಆದಾಗ.
B6.
ಖನಿಜಾಂಶಗಳ ಬಗ್ಗೆ ತಿಳ್ಕೊಳ್ಳೋಣ ಸರ್.
ಓಕೆ.
ಖನಿಜಾಂಶಗಳು ಹೇಗೆ ಅಂತಂದ್ರೆ ಬೋರಾನು, ಕ್ಯಾಲ್ಸಿಯಮ್ಮು, ಪೊಟ್ಯಾಷಿಯಮ್ ಇವೆಲ್ಲ ಇದಾವೆ ಸರ್.
ಹೌದು.
ಕೆಲವೊಂದು ಇವನ್ನ ಹೇಳ್ತಾ ಹೋಗ್ತೀನಿ. ಈ ಬೋರಾನ್ ತುಂಬಾ ಕಡಿಮೆ ಆದಾಗ ಏನಂತ ಅಂತಂದ್ರೆ ಬಾಡಿನಲ್ಲಿ ಬೋರಾನ್ ಅಂತ ಇದೆ, ನಮ್ಮ ಪ್ರಾಡಕ್ಟ್ ಅಲ್ಲಿ ಇದೆ ಅದು ಆಯ್ತಾ.
ಓಕೆ
ಸೊ ಬೋರಾನ್ ಕಡಿಮೆ ಆಯ್ತಪ್ಪ ಅಂತಂದ್ರೆ ಅದರಲ್ಲಿ ಗಡ್ಡೆಗಳು ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗಡ್ಡೆಗಳು ಬೆಳೀತಾ ಇರ್ತವೆ ಚರ್ಮದ ಮೇಲೆ.
ಓಕೆ
ಸೊ ಅದೇನಾದ್ರು ಬರ್ತಾ ಇದೆ ಅಂದ್ರೆ ಬೋರಾನ್ ಕೊರತೆ ಇದೆ ಅಂತ ಅರ್ಥ ಆಯ್ತಾ.
ಓಕೆ.
ಮತ್ತೆ ಕ್ಯಾಲ್ಸಿಯಂ ಕೊರತೆ ಆದ್ರೆ ನಿಮಗೆ ಗೊತ್ತೇ ಇದೆ, ಮೂಳೆಗಳ ಸವೆತ ಜಾಸ್ತಿ ಆಗ್ತಾ ಇರುತ್ತೆ, ಮೂಳೆಗಳ ಗಟ್ಟಿ ಇರೋದಿಲ್ಲ, ಮತ್ತೆ ಮಂಡಿ ನೋವು ಇದೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ, ಕೀಲುಗಳೆಲ್ಲ ನೋವು ಬರ್ತಾ ಇರುತ್ತೆ ಇದೆಲ್ಲ.
ಹೌದು. ಓಕೆ.
ಪೊಟ್ಯಾಷಿಯಂ ಬಗ್ಗೆ ತಿಳ್ಕೊಳ್ಳೋಣ ಸರ್. ಪೊಟ್ಯಾಷಿಯಂ ಕಡಿಮೆ ಆದ್ರೆ ಅದರ ತೀವ್ರ ಹೃದಯ ಬಡಿತ, ಅಂದ್ರೆ ಜಾಸ್ತಿ ಹೃದಯ ಹೊಡ್ಕೊಂತಾ ಇರುತ್ತೆ.
ಜಾಸ್ತಿ ಹೃದಯ ಬಡಿತ.
ಹೌದು ಸರ್, ಅದನ್ನು ಪ್ರಾಬ್ಲಮ್ ಆಗ್ತಾ ಇರುತ್ತೆ.
ಓಕೆ
ಮತ್ತೆ ಸ್ತ್ರೀಯರಲ್ಲಿ ಹಾರ್ಮೋನ್ಸ್ ಉತ್ಪತ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಹಾರ್ಮೋನ್ಸ್ಗಳು ಉತ್ಪತ್ತಿ ಆಗೋದಿಲ್ಲ.
ಓಕೆ.
ಮತ್ತೆ ದೇಹ ನಡುವೆ ಕೆಲವರು ವೈಬ್ರೇಷನ್ ಇರುತ್ತೆ, ಪೊಟ್ಯಾಷಿಯಂ ಕಡಿಮೆ ಆದ್ರೆ ಅದು ವೈಬ್ರೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ.
ವೈಬ್ರೇಷನ್ ತರ. ಓಕೆ.
ಆಮೇಲೆ ಕೆಲವರು ಸುಮ್ಮನೆ ಸುಮ್ಮನೆ ಇದ್ದಂಗೆ ಎಲ್ಲರಿಗೂ ಚಳಿ ಆಗ್ತದೆ, ಇವ್ರು ಬೆವರ್ತಾ ಇರ್ತಾರೆ ಆಯ್ತಾ.
ಹೌದು.
ಆಮೇಲೆ ಚಳಿ ಲಕ್ಷಣಗಳು ಜಾಸ್ತಿ ಆಗ್ತಾ ಇರುತ್ತೆ. ಅದು ಸುಮ್ಮನೆ ಸುಮ್ಮನೆ ಕೂತಿದ್ದಾಗೆ ಚಳಿ ಆಗ್ತಾ ಇರುತ್ತೆ.
Okay
ಅದೊಂದು.
okay
magnesium ತುಂಬಾ ಕಡಿಮೆ ಆಯಿತು ಅಂತಂದ್ರೆ ಥೈರಾಯ್ಡ್ ಗ್ರಂಥಿ ಹೊಡೆತ ಬೀಳುತ್ತೆ.
ಓಕೆ
ಆಯ್ತು. ಸೋಡಿಯಂ ಕಡಿಮೆ ಆದರೆ ಆಯ್ತಾ, ನಾವು ತಿಂದಂಥ ಆಹಾರದಲ್ಲಿ ಮೇಯ್ನ್ ಪಾಯಿಂಟ್ ಸರ್ ಇದು.
okay
ಆಯ್ತಾ, Sodium ಕಡಿಮೆ ಆದರೆ ನಾವು ತಿಂದಂಥ ಆಹಾರದಲ್ಲಿ ಆ ಗ್ಲೂಕೋಸನ್ನು ಅಬ್ಸರ್ವ್ ಮಾಡ್ತಕ್ಕಂಥ ಶಕ್ತಿನೇ ಕಳ್ಕೊಳುತ್ತೆ ಬಾಡಿ.
okay sodium. ಓಕೆ,
ಸೋಡಿಯಂ ಬಾಡಿಗೆ ಎಷ್ಟು ಬೇಕಷ್ಟು ಪ್ರತಿನಿತ್ಯ ಬೇಕೇ ಬೇಕು.
ಬೇಕೇ ಬೇಕು.
ಹೌದು.
ಓಕೆ
ಇವೇನು ನಾನು ಹೇಳಿದ್ನೋ ಈ ಪ್ರೋಟೀನು ವಿಟಮಿನ್ಗಳು ಇವೆಲ್ಲ, ಈ ವಿಟಮಿನ್ಗಳೆಲ್ಲ ಏನು ಹೇಳಿದ್ನ, ಖನಿಜಾಂಶಗಳೆಲ್ಲ ಹೇಳಿದ್ನಲ್ಲ, ಇವು ಪ್ರತಿನಿತ್ಯ ಇದು ಅಂದ್ರೆ ಪ್ರತಿನಿತ್ಯ ಸ್ವಲ್ಪ ಸ್ವಲ್ಪ ಬೇಕೇ ಬೇಕು.
ಓಕೆ, ಹೌದು.
ಅದು ಮಿಲಿಗ್ರಾಮ್ ಇರ್ಬೋದು ಅಥವಾ ಮೈಕ್ರೋಗ್ರಾಮ್ನಲ್ಲಿರ್ಬೋದು, ಬೇಕೇ ಬೇಕು.
ಓಕೆ,
ಅದನ್ನೇ ತಾವೇ ನಾವು ಟ್ಯಾಬ್ಲೆಟ್ ಮುಖಾಂತರ ನುಂಗೋದು.
ಹೌದು
ಯಾವುದೋ ವಿಟಮಿನ್ ಕಡಿಮೆ ಆಯ್ತಾ ಟ್ಯಾಬ್ಲೆಟ್ ತೊಗೊಳ್ತೀವಿ.
ಹೌದು.
ಅದ್ರ ಬಗ್ಗೆ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಆಹಾರ ಪದ್ಧತಿಯಲ್ಲಿ ಎಲ್ಲವನ್ನೂ ನಾವು ನೈಸರ್ಗಿಕವಾಗಿ ತಗೊಳ್ತಾ ಹೋದ್ರೆ ಯಾವ ಕಾಯಿಲೆಗಳು ಬರೋದಿಲ್ಲ.
ಓಕೆ ಓಕೆ
ಆಯ್ತಾ?
ಓಕೆ
ಇದು ಯಾವುದೇ ಕಾಯಿಲೆ ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟ ಜೀವಕೋಶಗಳಿರ್ಬೋದು, ಆರ್ಗ್ಯಾನ್ಸ್ ಇರ್ಬೋದು, ಹೊಡೆತ ತಿಂತಾ ಇರ್ತವೆ. ಅಂದ್ರೆ ಕೆಲಸ ಮಾಡ್ತಾರಲ್ಲ, ಯಾವ ಕೆಲಸ ಮಾಡಲ್ವೋ ಅವಾಗ ಅವು ಶ್ಲೇಷ್ಮ ಉತ್ಪಾದನೆ ಮಾಡಲ್ಲ.
ಓಕೆ ಓಕೆ
ಶ್ಲೇಷ್ಮ ಉತ್ಪಾದನೆ ಮಾಡಲಿಲ್ಲ ಅಂತಂದ್ರೆ ಕಾಯಿಲೆಗಳು ಸ್ಟಾರ್ಟ್ ಆಗ್ತವೆ.
ಸರ್, ಈಗ ಇಷ್ಟೆಲ್ಲ ತಿಳಿಸ್ಕೊಟ್ರಿ ಸರ್, ಯಾವ್ಯಾವ ವಿಟಮಿನ್ಸ್ ಅಲ್ಲಿ ಏನೇನಿದೆ, ಯಾವ ತರ ಇದೆ ಅಂತ ಹೇಳಿ. ಜನರಿಗೆ ಅಂತೂ ಬಿಸಿ ಲೈಫ್ ಸರ್, ಬರೇ ಎಲ್ಲಾನು ಬೆಳಿಗ್ಗೆ ಎದ್ದ ತಕ್ಷಣ ಕೆಲಸ ಕೆಲಸ ಕೆಲಸ, ಮನೇಲಿ ಊಟ ಮಾಡ್ರು ಅಂತಂದ್ರೆ ತಂದೆ ತಾಯಿ ಊಟ ಮಾಡಿದ್ರು ಊಟ ಮಾಡಲ್ಲ ಸರ್, ಹೋಗ್ಬೇಕು ಬರ್ಬೇಕು, ಬಾಸ್ ಅಂದ್ರು ಅವ್ರು ಅಂದ್ರು ಇವ್ರು ಅಂದ್ರು ಅಂತೇಳಿ ತುಂಬಾ ಸ್ಟ್ರೆಸ್ ಲೈಫ್ ಇದೆ.
ಖಂಡಿತ
ಸೊ ಅದಕ್ಕೆ ನಿಮ್ ಕಡೆಯಿಂದ ಏನಾದ್ರು ಸೊಲ್ಯೂಷನ್ ಹೊಸದಾಗಿ ಏನ್ ಅಪ್ಗ್ರೇಡ್ ಮಾಡಿದಾರ ಸರ್?
ಸರ್, ಹೊಸದಾಗಿ ಅಂತಂದ್ರೆ ನಾವು ಪವರ್ ಪ್ಲಸ್ ಅಂತೇಳಿ ಮಾಡಿದ್ವಿ ಸರ್ ಮೊದಲು.
ಓ, ಅದನ್ನೇ ಹೇಳ್ತಾ ಇಲ್ಲ ಸರ್ ಜನರಿಗೆ.
ಹೌದು ಹೌದು,
ಯಾವ ತರ ಸರ್ ಪವರ್ ಪ್ಲಸ್ ಇದ್ರ?
ಪವರ್ ಪ್ಲಸ್ ಅಂತಂದ್ರೆ ಇದರಲ್ಲಿ ಅದೇ ವಿಟಮಿನ್ಸ್ಗಳೆಲ್ಲ ಬರ್ಲಿಕ್ಕೆ ನಾವು ಹೌದು, ಎಲ್ಲಾ ತರದ ವಿಟಮಿನ್ಗಳು ಹೌದು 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 ಸರ್, ಹೌದು ಹೌದು ಹೌದು.
ಎಲ್ಲಾ ಟೈಪ್ಸ್ ವಿಟಮಿನ್ಸ್ ನೀವೇನ್ ಹೇಳಿದ್ರಲ್ವಾ, ಸೊ ಎಲ್ಲದಕ್ಕೂ ಸ್ವಲ್ಪ ಸೊಲ್ಯೂಷನ್ ಇದೆ ಅಂತ ಆಯ್ತು ಇದ್ರಲ್ಲಿ. Okay
ಇದರಲ್ಲಿ ಅದಕ್ಕೋಸ್ಕರ ಇದಕ್ಕೆ ಹೊಸದಾಗಿ ಪವರ್ ಪ್ಲಸ್ ಅಂತ ನಾಮಕರಣ ಮಾಡಿದ್ವಿ ಸರ್.
okay, power plus Gramina Ruchi power plus.
ಹೌದು ಹೌದು. ಇದರ rate ಬಂದು 810 ₹810.
Okay, ₹810. ಓಕೆ,
ಮತ್ತೆ ಆನ್ಲೈನ್ ಬುಕ್ ಮಾಡ್ಕೊಂಡ್ರೆ ಡಿಸ್ಕೌಂಟ್ ಆಗುತ್ತೆ.
ಡಿಸ್ಕೌಂಟ್ ಆಗುತ್ತೆ ಸರ್.
ಡಿಸ್ಕೌಂಟ್ ಆಗುತ್ತೆ.
ಯಾವ ತರ ಸರ್ ಇದನ್ನೇನೋ ಇದು ಮಾಡ್ಕೊಂಡು ಕುಡಿಬೇಕಷ್ಟೇ ವಾಟರ್?
ಹೌದು, ಇದು ಮಾಮೂಲಿ ನೀವು ಲಾಸ್ಟ್ ಟೈಮ್ ಎಲ್ಲ ತೊಗೊಂಡು ಕುಡಿತಾ ಇದ್ರಲ್ಲ, ಅದೇ ಟೈಪೇ.
ಹ್ಮ್
ಇದನ್ನ ಒಂದು ಲೋಟಕ್ಕೆ ಒಂದು 200 ml ನೀರಿಗೆ ಒಂದು ಸ್ಪೂನ್ ಹಾಕೊಳ್ಳೋದು.
ಹ್ಮ್
5-10 ನಿಮಿಷ ಸಣ್ಣ ಊರಿನಲ್ಲಿ ಕುದಿಸ್ಬೇಕು, ದೊಡ್ಡ ಊರಿನಲ್ಲಿ ಕುದಿಸ್ಬಾರ್ದು.
ಓಕೆ
ಸಣ್ಣ ಊರಿನಲ್ಲಿ ಕುದಿಸೋದ್ರಿಂದ ವಿಟಮಿನ್ಸ್ಗಳು ಹಾಳಾಗಲ್ಲ. ಕೆಲವೊಂದು ವಿಟಮಿನ್ಸ್ಗಳು ಹೀಟ್ ಜಾಸ್ತಿ ಆದರೆ ಕೆಲವೊಂದು ವಿಟಮಿನ್ಸ್ ಹಾಳಾಗ್ತದೆ, ಹಂಗೆ ಸಣ್ಣ ಊರಿನಲ್ಲಿ ಕುದಿಸ್ತಾ ಹೋಗ್ಬೇಕು. ಸೊ ಅದ್ರ ಜೊತೆಗೆ ಮತ್ತೆ ಇದು ಗ್ರೀನ್ ಆಕ್ಟಿವಿಟಿ ಅಂತೇಳಿ, ಗ್ರೀನ್ ಆಕ್ಟಿವಿಟಿ ಬಗ್ಗೆ ನಾನು ಹೇಳಬೇಕು ಸರ್.
ಓಕೆ ಓಕೆ ಓಕೆ, ಯಾವ ತರ ಸರ್ ಇದು ಇದ್ರ ಜೊತೆ ಕಾಂಬಿನೇಷನ್? ಓಕೆ,
ಸರ್, ಇದುವರೆಗೂ ಕಾಯಿಲೆಗಳು ಹೇಳಿದ್ನಲ್ಲ ಸರ್, ಈ ಏನಿರ್ಬೋದು ಎಲ್ಲಾ ಕಾಯಿಲೆಗಳ ಬಗ್ಗೆ ಹೇಳಿದ್ನಲ್ಲ, ಈ ಕಾಯಿಲೆಗಳಿಗೆ ಆಯ್ತಾ ಅಂದ್ರೆ ದೊಡ್ಡಪ್ಪ ಅಂತಂದ್ರು ಅದಕ್ಕೆ ತಪ್ಪಾಗ್ಲಾರ್ದು.
ಹೌದು. ಓಕೆ, ಅದು ತಪ್ಪಾಗ್ಲಾರ್ದು. ಓಕೆ ಓಕೆ, ಹೌದು
ಯಾವ್ದಪ್ಪ ಅಂದ್ರೆ ಅಸಿಡಿಟಿ. ಆಯ್ತು, ಈ ಅಸಿಡಿಟಿ ಒಂದಿತ್ತಪ್ಪ ಅಂತಂದ್ರೆ ನಮ್ಮ ಲೈಫ್ ಸ್ಪಾಯಿಲ್ ಸರ್.
ಹೌದು ಹೌದು.
ಆಯ್ತು, ಕಾರಣ ಏನು ಅಂದ್ರೆ ಪ್ರತಿ ಒಂದು ಕಾಯಿಲೆಗಳಿಗೂ ಒಂಥರ ಮದರ್ ಇದ್ದಂಗೆ ಅದು.
ಮದರ್ ಇದ್ದಂಗೆ. ಯಾಕಂದ್ರೆ ನಮ್ಗೆ ಟೈಮ್ ಇಲ್ಲ, ಊಟ ಸರಿಯಾಗಿ ಮಾಡಲ್ಲ, ಸರಿಯಾಗಿ ನಿದ್ದೆ ಮಾಡಲ್ಲ, ಬಿಸಿ ಲೈಫ್, ಕೆಲ್ಸ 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 ಅಂತ ಹೋಗ್ತೀವಿ, ಆರೋಗ್ಯ ಅಂತ ಹೋಗ್ತಾನೆ ಇಲ್ಲ.
ಹೌದು ಹೌದು ಹೌದು,
ಸೊ ಅದಕ್ಕೆ ಏನಾದ್ರು ಸೊಲ್ಯೂಷನ್?
ಹೋಗ್ತಾ ಇಲ್ಲ. ಸೊ ಹಾಗಾಗ್ಬಿಟ್ಟು ಹಾಗಾಗ್ಬಿಟ್ಟು ಪ್ರತಿ ಸೆಕೆಂಡ್ಗೂ ಅದು ಪಿತ್ತ ನಮಗೆ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಪಿತ್ತ ಜಾಸ್ತಿ ಆಗಿರುತ್ತೆ, ರಕ್ತಕ್ಕೆ ಸೇರ್ಕೊಂಡು ಆ ರಕ್ತ ಎಲ್ಲಾ ಅಂಗಾಂಗಗಳಿಗೂ ಹೋಗ್ತಾ ಇರುತ್ತೆ.
ಹೌದು ಹೌದು
ಅವಾಗ ಎಲ್ಲ ಅಂಗಗಳನ್ನು ಹಿಡಿತಲ್ಲಿ ಇಡ್ತದು.
ಹೌದು.
ರಾಜರು ಹಿಡ್ತಲ್ಲಿ ಇಡ್ತಿದ್ರಲ್ಲ, ಆ ಟೈಪಲ್ಲಿ ಪಿತ್ತ ದೋಷ ಒಂದಿದ್ರೆ ಸಾಕು, ಎಲ್ಲ ಅಂಗಗಳನ್ನು ಹಿಡ್ತಾ ಹೋಗ್ತದೆ. ಆಯ್ತಾ?
ಓಕೆ
ಸೊ ಎಲ್ಲಾ ಕಾಯಿಲೆಗಳಿಗೂ, ಪ್ರತಿ ಒಂದು ಕಾಯಿಲೆಗಳಿಗೂ ಅದೇ ಪ್ರಾಬ್ಲಮ್. ಆಯ್ತು, ಪಿತ್ತದೋಷ.
ಓಕೆ.
ಈ ಪಿತ್ತದೋಷವನ್ನ ಮೇಯ್ನ್ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ, ಪಿತ್ತದೋಷ ಒಂದು ಇಲ್ಲಪ್ಪ ಬಾಡಿನಲ್ಲಿ ಅಂದ್ರೆ ವೆರಿ ಹ್ಯಾಪಿ ಸರ್.
ಸೊ ಯಾವ ತರ ಸರ್ ಅದಕ್ಕೆಲ್ಲ ಸೊಲ್ಯೂಷನ್? ಓಕೆ, ಪೂರಾ ಅಲ್ವಾ?
ಹಾ ಹೌದು, ವೆರಿ ಹ್ಯಾಪಿ ಅಂದ್ರೆ ವೆರಿ ಹ್ಯಾಪಿ ಆಗಿರ್ತಾರೆ.
ಓಕೆ, ಖಂಡಿತ ಸರ್.
ಸೊ ಇಲ್ಲಿ
ಓಕೆ, ಏನೇನು ಇದೆ ಸರ್?
ನೋಡಿ ಸರ್, ಇಲ್ಲಿ ಹೌದು, ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ ಸರ್.
ಓಕೆ
ತಲೆನೋವು ಮತ್ತು ಮೈಗ್ರೇನ್ ಕಡಿಮೆ ಮಾಡ್ತಾ ಹೋಗುತ್ತೆ, ಜೀರ್ಣಕ್ರಿಯೆ ಕಡಿಮೆ ಮಾಡ್ತಾ ಹೋಗುತ್ತೆ, ಜೀರ್ಣಕ್ರಿಯೆ ಉತ್ತಮ ಮಾಡ್ತಾ ಇರುತ್ತೆ.
ಓಕೆ
ಆಮೇಲೆ ರಕ್ತ ಸಂಚಾರವನ್ನು ಸರಾಗವಾಗಿ ನಡೆಸ್ತಾ ಹೋಗುತ್ತೆ, ಮೂತ್ರಕೋಶಕ್ಕೆ ತೊಂದರೆ ಆಗದಂತೆ ನೋಡ್ಕೊಳ್ತಾ ಹೋಗುತ್ತೆ.
ಓಕೆ.
ಯೂರಿಕ್ ಆಸಿಡ್ ನಿಯಂತ್ರಣಕ್ಕೆ ಬರುತ್ತೆ. ಯೂರಿಕ್ ಆಸಿಡ್ ಕೇಳಿರ್ಬೇಕು ನೀವು, ಆಯ್ತಾ?
ಹೌದು sir.
ಅದರಲ್ಲಿ ಒಂದು 100 ಜನಕ್ಕೆ ಒಂದು 10 ಜನಕ್ಕೆ ಯೂರಿಕ್ ಆಸಿಡ್ ಕಾಣಿಸ್ಕೊಂತಾ ಇದೆ.
Okay,
ಅದು ಲೈಫ್ ಲಾಂಗ್ ಮಾತ್ರ ನುಂಗ್ತಾ ಹೋಗ್ತಾರೆ. ಏನು ಬೇಡ ಸರ್, ನಮ್ಮ ಟೀ ಬೆಲ್ಲ ಹಾಕ್ದಂಗೆ ಒಗರಾಗಿ ಕುಡಿದ್ರೆ ಸಾಕು, ನಿಂಬೆಹಣ್ಣು ಇಟ್ಕೊಂಡು ದಿನೇ ದಿನೇ ಕಡಿಮೆ ಆಗ್ತಾ ಹೋಗುತ್ತೆ ಸರ್.
green tea. Okay
ಅದೊಂದು.
okay,
ಆಮೇಲೆ ಸುಸ್ತು, ಆಯಾಸ ಮತ್ತೆ ಹೃದಯ ಬಡಿತ ಏರುಪೇರು ಆಗ್ತಾ ಇರುತ್ತೆ, ಅದನ್ನೆಲ್ಲ ಕಡಿಮೆ ಮಾಡ್ತಾ ಹೋಗುತ್ತೆ ಸರ್.
ಎಲ್ಲನೂ ಸಮತೋಲನದಲ್ಲಿ ಇರ್ತದೆ. ಓಕೆ ಓಕೆ ಸರ್, ಈಗ ನೋಡೋಕ್ ಇಷ್ಟೆಲ್ಲ ಕಂಡ್ರು ಎಲ್ಲಾ ಟೈಪ್ ಕೆಲಸ ಮಾಡುತ್ತೆ ಅಂತ ಹೇಳಿದ್ರಿ.
ಆಯ್ತಾ? ಈ ಥರದ್ದು.
ಇದನ್ನ ಜನರಿಗೆ ಈಗ ನೋಡಿ, ಬೆಳಗ್ಗಿಂದ ಸಾಯಂಕಾಲವರೆಗೂ ಆಫೀಸಲ್ಲಿ ಅಲ್ಲಿ ಇಲ್ಲಿ ಕುಂತ್ಕೊಂಡೆಲ್ಲ ಟೀ ಕುಡಿತಾ ಇರ್ತಾರೆ.
ಹೌದು
ಸೊ ಅಂತವ್ರು ಟೀ ಕುಡಿಯೋ ಬದಲು ಇದನ್ನ ಟೀ ತರ ಮಾಡ್ಕೊಂಡ್ಬಿಟ್ರೆ ಆರೋಗ್ಯನ ಕಾಪಾಡಿದಂಗ ಆಗುತ್ತೆ, ಟೀ ಹ್ಯಾಬಿಟ್ ಹೋದಂಗ ಆಗುತ್ತೆ ಅಲ್ವಾ?
ಹೌದು ಸರ್, 100% ಸರ್. ಆರೋಗ್ಯನೂ ಸಿಗುತ್ತೆ. ಮತ್ತೆ ಟೀ ಪೌಡರ್ ಅಂದ್ರೆ ಮಾಮೂಲಿ ಟೀ ಅಲ್ಲ ಸರ್, ಇದು ಎಲೆಗಳು, ನ್ಯಾಚುರಲ್ ಸಿಗ್ತಕ್ಕಂಥ ಎಲೆಗಳನ್ನ ನೆರಳಲ್ಲಿ ಒಣಗಿಸ್ಬಿಟ್ಟು ಪೌಡರ್ ಮಾಡಿ ಅದನ್ನ ಮಿಕ್ಸ್ ಮಾಡಿ ಸೊ ಅದನ್ನ ಮಾಡ್ತಾ ಇದ್ವಿ.
ಹೌದು, ಅದೇ ಅದೇ ಸರ್, ಹೌದು. Okay ಓಕೆ,
ಉಪ್ಪಿದೆ ಸರ್, ನ್ಯಾಚುರಲ್ ಉಪ್ಪಿದೆ.
natural okay
ಹೌದು, ಇದರಲ್ಲಿ 200 gram tea powder ಇದೆ, natural tea powder.
okay
ಮತ್ತೆ ಉಪ್ಪು ಇದೆ ಸರ್, ಒಂದು 150ರಿಂದ 160 ಗ್ರಾಮ್ ಉಪ್ಪಿದೆ.
okay
ಆಯ್ತು, ಉಪ್ಪು ಯಾಕೆ ಇಟ್ಟಿದ್ವಿ ಅಂತಂದ್ರೆ, ಆಯ್ತು ನೋಡಿ ಸರ್, ಯಾವುದೇ ಕಾಯಿಲೆ ಕ್ಲಿಯರ್ ಆಗಬೇಕು ಇಲ್ಲ, ನಾವು ತಿನ್ನಂಥ ಆಹಾರ ನಮ್ಮ ಬಾಡಿಗೆ ಸಿಗ್ಲೇಬೇಕು, ಅದು ಫ್ಲೆಶ್ ಔಟ್ ಆಗದಂಗೆ ಕರೆಕ್ಟ್ ಅಬ್ಸರ್ವ್ ಆಗಬೇಕು ಅಂದ್ರೆ, ಆಯ್ತಾ, ನಮ್ಮ ಬಾಡಿ ಸರಿ ಇರಬೇಕು.
okay. ಹೌದು ಸರ್, ಹೌದು. ಓಕೆ,
ನಾವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ತೀವಿ, ಮತ್ತೆ ಸೆಂಟು ಗಿಂಟು ಹೊಡ್ಕೊಂತೀವಿ, ಪೌಡ್ರ್ ಹಾಕಿಂತೀವಿ, ಆರಾಮ ತಿರ್ಗಾಡ್ತೀವಿ.
ಹೌದು ಹೌದು ಹೌದು.
ಬಟ್ ಬಾಡಿ ಒಳಗಡೆ ಕ್ಲೀನ್ ಇರ್ಬೇಕಲ್ವಾ, ಆ ಬಾಡಿ ಕ್ಲೀನ್ ಮಾಡ್ಲಿಕ್ಕೋಸ್ಕರ ಆ ನ್ಯಾಚುರಲ್ ಉಪ್ಪನ್ನ ಇಟ್ಟಿದ್ವಿ ಸರ್.
ಅದೊಂದು ಸ್ವಲ್ಪ ಕ್ಲೀನ್.
ಆ ನ್ಯಾಚುರಲ್ ಉಪ್ಪು ತಗೊಂಡು ಅದನ್ನ ಶರೀರ ಶುದ್ಧೀಕರಣ ಮಾಡ್ಕೋಬೇಕು.
ಸೂಪರ್ ಸರ್. ಶರೀರ ಶುದ್ಧೀಕರಣ, ಹೌದು.
ಹೌದು, ಆ ಶರೀರ ಶುದ್ಧೀಕರಣ ಮಾಡ್ಕೊಳ್ಳೋದನ್ನ ನಮ್ದು ಗ್ರಾಮೀಣ ರುಚಿ ಯೂಟ್ಯೂಬ್ ಹೋಗಿ ಗ್ರಾಮೀಣ ರುಚಿ ಪ್ರಾಡಕ್ಟ್ಸ್ ಅಂತೇಳಿ ಹೊಡೆದ್ರೆ ಸೊ ಅಲ್ಲಿ ಶರೀರ ಶುದ್ಧೀಕರಣ ಅಂತೇಳಿ ನಾವು ವಿಡಿಯೋ ಮಾಡಿದ್ವಿ, ಆ ವಿಡಿಯೋ ನೋಡ್ಕೊಂಡು ಮಾಡ್ಕೊಳ್ಳೋದು.
ಲಿಂಕ್ ಕೊಟ್ಟಿರ್ತೀನಿ ಸರ್, ಎಲ್ಲ A to Z ಎಲ್ಲ ವಿಡಿಯೋಸ್ ಎಲ್ಲ ಕ್ಲಿಪ್ಸ್ ಎಲ್ಲ ಸಿಗುತ್ತೆ ಇನ್ನು ಹೆಚ್ಚಿನ ಮಾಹಿತಿಗಾಗಿ.
ನೋಡಿ ಸರ್, ಇದು ಸ್ಟಾರ್ಟ್ ಮಾಡಬೇಕು ಅಂದ್ರೆ ಸ್ಟಾರ್ಟ್ ಮಾಡೋದಕ್ಕಿಂತ
ಓಕೆ ಓಕೆ,
ಮುಂಚೆ ಶರೀರ ಶುದ್ಧೀಕರಣ ಮಾಡ್ಕೊಳ್ಳೇಬೇಕು.
ಖಂಡಿತ ಸರ್.
ಶರೀರ ಶುದ್ಧೀಕರಣ ಮೊದಲನೇ ತಿಂಗಳಲ್ಲಿ 4 ಸಾರಿ, ಅಂದ್ರೆ ವಾರಕ್ಕೊಂದ್ಸರಿ ವಾರಕ್ಕೊಂದ್ಸರಿ 4 ಸಾರಿ, ಮತ್ತೆ ಎರಡನೇ ತಿಂಗಳಲ್ಲಿ 2 ಸಾರಿ, ಇನ್ನ ಪ್ರತಿ ತಿಂಗಳು ನಾವು ಸಾಯೋವರೆಗೂ ಕೂಡ ಪ್ರತಿ ತಿಂಗಳು ಒಂದ್ಸರಿ ಶರೀರ ಶುದ್ಧೀಕರಣ ಮಾಡ್ಕೊಂತ ಇದ್ರೆ ಒಂದು 80ರಿಂದ 100 ಕಾಯಿಲೆಗಳು ಹತ್ರ ಬರಲ್ಲ, ಖಂಡಿತ ಹತ್ರ ಬರಲ್ಲ.
ಓಕೆ ಅಲ್ವಾ? ಖಂಡಿತ.
ಯಾಕೆಂದ್ರೆ ನಾವು ಬಾಡಿ ಕರೆಕ್ಟ್ ಆಗಿ ಇಟ್ಕೊಂಡಿರ್ತೀವಿ.
ಹೌದು,
ಅದು ಮಾಡ್ಕೊಂಡಾದ್ಮೇಲೆ ಈಗ ವಿಪರೀತ ಅವರಿಗೆ ಇದಿರುತ್ತೆ ಸರ್, ಏನೋ ಗ್ಯಾಸ್ಟ್ರಿಕ್ ಅಸಿಡಿಟಿ ತಡ್ಕೊಳಕ್ಕಾಗಲ್ಲ, ಏನ್ ತಿಂದ್ರು ಇವನ್ ಮಜ್ಜಿಗೆ ಕುಡಿದ್ರು ಎದೆ ಉರಿತೈತೆ ಅಂತ ಕೆಲವರು, ಆ ಲೆಕ್ಕಕ್ಕೆ ಹೋಗ್ಬಿಟ್ಟಿರ್ತದೆ ಸರ್.
ಹೌದು ಹೌದು ಹೌದು.
ಸೊ ಅವರು ಆ ಥರದ ಇದ್ರೆ ಅಂದ್ರೆ ಮೊದಲು ಸ್ಟಾರ್ಟಿಂಗ್ ಅಲ್ಲಿ ನಾನು ಪ್ರಾಡಕ್ಟ್ ತರಿಸ್ಕೊಂಡಾದ್ಮೇಲೆ ಇದರ ಉಪ್ಪಿರ್ತಕ್ಕಂಥದ್ದನ್ನ ಫಸ್ಟ್ ಶರೀರ ಶುದ್ಧೀಕರಣ ಮಾಡ್ಕೋಬೇಕು.
ಓಕೆ
ಶರೀರ ಶುದ್ಧೀಕರಣ ಆದ್ಮೇಲೆ ನೆಕ್ಸ್ಟ್ ನಮ್ಮ ಪ್ರಾಡಕ್ಟ್ ಅನ್ನು ಒಂದು ವಾರ ಇದೊಂದು ಪ್ರಾಡಕ್ಟ್ ಯೂಸ್ ಮಾಡಿ, ಇದೊಂದು ಪ್ರಾಡಕ್ಟ್ ಯೂಸ್ ಮಾಡಿ ಆದ್ಮೇಲೆ ನೆಕ್ಸ್ಟ್ ಮತ್ತೆ ಶರೀರ ಶುದ್ಧೀಕರಣ ಆದ್ಮೇಲೆ ಇದು ಎರಡನ್ನು ಇದು ಕುಡಿದು ಅರ್ಧ ಗಂಟೆ ಆದ್ಮೇಲೆ ಇದು ತಗೊಳ್ಳೋದು.
ಓಕೆ ಓಕೆ,
ಹೌದು, ಇದು ಬಾಡಿಯನ್ನ ಸರಿ ಮಾಡ್ತಾ ಹೋಗುತ್ತೆ, ನರನಾಡಿಗಳನ್ನ ಸರಿ ಮಾಡ್ತಾ ಹೋಗುತ್ತೆ, ಇದು ಪೋಷಕಾಂಶಗಳ ಪ್ರೋಟೀನ್ ವಿಟಮಿನ್ಗಳನ್ನ ಕೊಡ್ತಾ ಹೋಗುತ್ತೆ.
ಎರಡು ತಗೊಂಡ್ರೆ ಓಕೆ ಎಲ್ಲ ಪ್ರೋಟೀನ್ ವಿಟಮಿನ್ ಪ್ರೋಟೀನ್ ಎಲ್ಲ ಕೊಡುತ್ತೆ
ಮತ್ತೆ ಇವೆರಡನ್ನು ಕಂಟಿನ್ಯೂಸ್ ಆಗಿ ತಗೊಳ್ತಾ ಇದ್ರೆ ಯಾವ ಕಾಯಿಲೆನೂ ಹತ್ರ ಬರಲ್ಲ ಸರ್, ಇದ್ರು ಓಡೋಗ್ತಾ ಇರುತ್ತೆ.
ಅಲ್ವಾ? ಮೇನ್ ಇರೋದೇ ಅದನ್ನೇ ಸರ್.
ಯಾಕೆ? ಹೌದು, 100%.
ಖಂಡಿತ
ಯಾಕಪ್ಪ ಅಂದ್ರೆ ಎಲ್ಲವನ್ನು ಕೊಡ್ತಾ ಇದ್ವಲ್ಲ ಸರ್ ನ್ಯಾಚುರಲ್ ಆಗಿ,
ಎಲ್ಲವನ್ನು ಕೊಡ್ತಾ ಇದೀವಿ. ಯಾಕಂದ್ರೆ ಅವ್ರಿಗೆ ಹೊರಗಡೆಯಿಂದ ಒಂದೊಂದು ಕಾಳುಗಳು ಹೆಸರೇ ಗೊತ್ತಿಲ್ಲ, ತಗೊಂಡ್ ತಿನ್ಬೇಕು ಮಾಡ್ಬೇಕಂದ್ರ. ನಾವ್ ಬರೀ ಜಂಕ್ ಫುಡ್ ತಿನ್ನೋದಷ್ಟೇ ಗೊತ್ತಿದೆ, ಗೋಬಿ ತಿನ್ಬೇಕು ಪಾನಿಪುರಿ ತಿನ್ಬೇಕನ್ನೋದಲ್ವಾ?
ಗೊತ್ತಿದೆ ಅಲ್ಲ. ಈಗ ನಿಮ್ಗೆ ಹೇಳ್ತೇನೆ, ಇವಾಗ ಏನಾದ್ರು ಇವಾಗ 66 ಪ್ರಾಡಕ್ಟ್ ಅನ್ನ ನೀವು 60 ಪ್ರಾಡಕ್ಟ್ ಅನ್ನ ನೀವು ಒಂದೊಂದೇ ಒಂದೊಂದೇ ತಿಂತೀನಿ ಅಂತಂದ್ರೆ ಎಷ್ಟು ದಿವಸ ಬೇಕು ಸರ್?
ಇವು ಎಲ್ಲ ಇಷ್ಟ ಸರ್. ನಿಜವಾಗ್ಲೂ ಹೇಳ್ತಾ ಇದ್ರೆ ಇಷ್ಟು ಹೆಸರುಗಳು ನಮ್ಗೆ ಗೊತ್ತಿಲ್ಲ ಇದ್ರಲ್ಲಿ ಜನರಿಗೆ. ಆಗಲ್ಲ ಖಂಡಿತ.
ಅದು ಒಂದರಲ್ಲೇ ಹಾಕೊಂಡು ಡೈಲಿ ಒಂದು ಸ್ಪೂನ್, ಹೌದು, ಒಂದ್ ಸ್ಪೂನ್ 2 ಸ್ಪೂನ್ ಡೈಲಿ ಕನ್ಸ್ಯೂಮ್ ಮಾಡ್ತಾ ಹೋದ್ರೆ ಎಲ್ಲಾ ವಿಟಮಿನ್ಸ್ ಪ್ರೋಟೀನ್ಸ್ ಎಲ್ಲವೂ ಬಾಡಿಗೆ ಖನಿಜಾಂಶಗಳಾಗಲಿ ಎಲ್ಲವೂ ಸಿಗ್ತಾ ಹೋಗುತ್ತೆ.
ಎಲ್ಲಾನು ಒಂದರಲ್ಲಿ ಹಾಕೊಟ್ರೆ ಆರಾಮಾಗಿ ಏನಂತಂದ್ರೆ ಒಂದ್ ತಿಂಗಳು 2 ತಿಂಗಳು ತಗೊಂಡ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅವ್ರಿಗೆ ಅಲ್ವಾ? ಓಕೆ ಓಕೆ, ಖಂಡಿತ ಖಂಡಿತ ಸರ್,
ಯಾವ ಕಾಯಿಲೆ ಇರ್ತವೆ ನಿಮ್ಗೆ ಹೇಳಿದೆ, ಎಕ್ಸಾಂಪಲ್ ಕೊಟ್ಟು ಕೂಡ ಹೇಳಿದ್ದೀನಿ. ಆಯಾ ತಕ್ಕಂತೆ ನಾವು ಕೊಡ್ತಾ ಹೋದ್ರೆ ಶ್ಲೇಷ್ಮ ಉತ್ಪಾದನೆ ಆಯ್ತಾ, ಆ ಶ್ಲೇಷ್ಮ ಉತ್ಪಾದನೆ ಕಾಯಿಲೆಗಳು ಬರಲ್ಲ ಅಂತ ಆಲ್ರೆಡಿ ಹೇಳಿದ್ದೀನಿ. ಇಷ್ಟೇ ಸರ್.
ಖಂಡಿತ.
ಬನ್ನಿ ಸರ್, ನಮ್ಮ ಫ್ಯಾಕ್ಟ್ರಿ ಒಂದು ತೋರಿಸ್ಕೊ.
ಬನ್ನಿ ಸರ್, ಪೂರಾ ಫ್ಯಾಕ್ಟ್ರಿ ಟೂರ್ ತೋರಿಸಂತ್ರಿ ಸರ್. ಓಕೆ ಸರ್, ಮೊದಲೆಲ್ಲ ಸೆಟಪ್ ಎಲ್ಲ ಎದನ್ನೇ ಇದೆ?
ಇದೇ ಥರನೇ ಸೆಟಪ್ ಇದೆ. ಅಂದ್ರೆ ನಮ್ಮ ಮೊದಲಿಂದನೂ ಇದೇ ಕೆಲಸ ಎಲ್ಲ ಮಾಡ್ತಾ ಇರ್ತೀವಿ.
ಹೌದ್ ಹೌದು, ಎಲ್ಲಾ ಟೈಪ್ಸ್ ಎಲ್ಲ ದವಸ ಧಾನ್ಯಗಳು A to Z ಎಲ್ಲ ಇಟ್ಬಿಟ್ಟಿದ್ದಾರೆ ಅಲ್ಲಿ.
ಹಾಗಾಗಿ ಏನು ಕೆಲವರೆಲ್ಲ ಬರ್ತಾ ಇರ್ತಾರೆ. ಹೌದು ಹೌದು, ಅಟ್ಲೀಸ್ಟ್ ಇಲ್ಲಿ ಫ್ಯಾಕ್ಟ್ರಿ ನೋಡಕ್ಕೆ ಅಂತ ಬರ್ತಾರೆ, ಅದಕ್ಕೆ ಅಟ್ಲೀಸ್ಟ್ ಒಂದು ಅವೇರ್ನೆಸ್ ಆಗುತ್ತಲ್ಲ, ಈ ಥರದ್ದೆಲ್ಲ ತಿನ್ನೋದ್ರಿಂದ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹೌದು, ಅವೇರ್ನೆಸ್ ಆಗುತ್ತೆ.
ಹಂಗಾಗಿ 66 ಐಟಮ್ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದೀವಿ ಸರ್.
ಓಕೆ, ಎಲ್ಲಾನು ಇಟ್ಬಿಟ್ಟಿದೆ, ಎಲ್ಲ ಇಟ್ಬಿಟ್ಟಿದ್ರೆ ಅವ್ರು ಬಂದು ಆರಾಮಾಗಿ ಯಾವ್ಯಾವ ಐಟಮ್ ಹೆಂಗ್ ಹೆಂಗ್ ಇರ್ತಂತ ಅವ್ರಿಗೆ ಅನಲೈಸ್ ಆಗುತ್ತೆ ಅಲ್ವಾ?
ಅದು ಹೌದು ಹೌದು ಹೌದು, 66 ಐಟಮ್ ಹಾಕಿ ಎಲ್ಲ ಓದ್ಕೊಂಡು ಹೋಗ್ತಾರೆ. ಕೆಲವರೆಲ್ಲ ಫೋಟೋ ಇಟ್ಕೊಂಡು ಹೋಗ್ತಾರೆ ಎಲ್ಲ ಬರುತ್ತೆ.
ಹೌದು.
ಮತ್ತೆ ನೋಡಿ ಇವೆಲ್ಲ ಎಲೆಗಳು, ಇವೆಲ್ಲ ಹೌದು, ಟೀ ಪೌಡ್ರ್ ಮಾಡೋಕ್ಕೆ ಪ್ರತಿಯೊಂದು ಕಾಯಿಲೆಗಳಿಗೂ ಏನೇನು ಇರುತ್ತೆ, ಗ್ಯಾಸ್ಟ್ರಿಕ್ ಅಸಿಡಿಟಿ ಇರ್ಬೋದು ಅಥವಾ ಇದಿರ್ಬೋದು, ಶುಗರ್ ಇರ್ಬೋದು, BP ಎಲ್ಲದಕ್ಕೂ ಹೌದು ಎಲ್ಲ ಕಾಂಬಿನೇಷನ್ ಮಾಡಿ ಕೊಡ್ತಾ ಇರ್ತೀವಿ ಸರ್.
ಓಕೆ ಸರ್, ಎಲ್ಲ ಎಲೆಗಳು ಸರ್ ಇವು. ಓಕೆ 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 okay, ಎಲ್ಲಾ ಟೈಪ್ಸು ಎಲೆಗಳು ಕಾಂಬಿನೇಷನ್ ಮಾಡಿ ಕೊಟ್ಟಿದ್ದೀರಾ ಸರ್.
ಕಾಂಬಿನೇಷನ್ ಮಾಡಿ ಕೊಡ್ತಾ ಇರ್ತೀವಿ.
ಓಕೆ, ಇಲ್ಲಿ ಅಂತೂ ರೆಡಿ ಆಗಿದೆ ಟೀ ಇದ್ರಲ್ವಾ?
ಹೌದು ಹೌದು, ಇದೆಲ್ಲ ರೆಡಿ ಇರೋ ಹೌದು ಮೇಡಮ್.
ಓಕೆ, ಇದು millet power. Okay, power plus.
ಹಾಂ, ಪವರ್ ಪ್ಲಸ್ ಅಂತ ಹೇಳಿ. ಹೌದು ಹೌದು ಹೌದು, ವಿಟಮಿನ್ಗಳನ್ನ ಬರ್ಲಿಕ್ಕೋಸ್ಕರ ಶ್ರಮ ಪಟ್ವಿ.
Okay sir, ಈ ಕಡೆ ಸರ್ ಎಲ್ಲ ವರ್ಕ್.
ಆ ಶ್ರಮಕ್ಕೆ ಏನಾದ್ರು ಒಂದು ಹೆಸರು ಬೇಕಲ್ಲ, ಪವರ್ ಪ್ಲಸ್ ಅಂತೇಳಿ ಮಾಡಿದ್ವಿ ನೋಡಿ ಈ ಥರದ್ದೆಲ್ಲ.
ಖಂಡಿತ ಸರ್, ಖಂಡಿತ ಸರ್, ಪವರ್ ಪ್ಲಸ್ ಅಂತ ಇಟ್ಬಿಟ್ಟಿದಾರ ಸರ್. ಈಗ ಎಲ್ಲ ಏನ್ ಸರ್ ಸೆಟಪ್ ಎಲ್ಲ ಎಷ್ಟು ನೀಟಾಗಿ ಮಾಡಿಬಿಟ್ಟಿದಾರಲ್ಲ ಸರ್ ಇದನ್ನ? ಸರ್ ಎಲ್ಲ ನಾವು ಅಂದ್ರೆ ಹುರಿತಾರೆ ಸರ್, ಅಂದ್ರೆ ಎಲ್ಲ ರೋಸ್ಟೆಡ್ ಇದು ಮಾಡ್ಕೊಂತಾರೆ ಇಲ್ಲೆಲ್ಲ ರೋಸ್ಟೆಡ್.
ಹೌದು ಸರ್, ಹೌದು. ಈಗ ಹೌದು, ರೋಸ್ಟಿಂಗ್ ಸೆಕ್ಷನ್ ಸರ್ ಅದು.
ಸೊ ಒಂದೊಂದು ಸೆಕ್ಷನ್ ವೈಸ್ ಮಾಡಿಬಿಟ್ಟಿದಾರಾ?
ಹೌದು, ಸೆಕ್ಷನ್ ವೈಸ್ ಮಾಡಿದ್ವಿ ಸರ್ ರೋಸ್ಟಿಂಗ್ ಸೆಕ್ಷನ್.
ಏನ್ ಸರ್ ಈ ಕಡೆ ಒಂದ್ ಸೆಕ್ಷನ್, ಆ ಕಡೆ ಎಲ್ಲ ಮಾಡಿಬಿಟ್ಟಿದ್ದಾರೆ ಡಿಸ್ಪ್ಯಾಚ್ ಮಾಡೋದು.
ಇದು ಡಿಸ್ಪ್ಯಾಚ್ ಈಗ. ಹೌದು, ಎಲ್ಲ ಐಟಮ್ ರೆಡಿ ಮಾಡಿ ಡಿಸ್ಪ್ಯಾಚ್ ಮಾಡ್ತೀವಲ್ಲ, ಅದು ಹೆಲ್ತ್ ಪೌಡರ್, ಅದು packaging, ಮತ್ತೆ green activity packaging, masala item packaging, rice papad, ಮತ್ತೆ ಇದೆಲ್ಲ ಮಾಡ್ತಾ ಇದ್ವಿ.
ಅಂದ್ರೆ ಒಂದ್ ಸಿಸ್ಟಮೆಟಿಕ್ ಇರ್ಬೇಕಂತ ಏನೋ ಕೆಲಸ ಮಾಡಿದ್ರೆ. Okay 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 ಓಕೆ ಸರ್, ಎಲ್ಲಾ ಟೈಪ್ಸ್ ಎಲ್ಲ ಇಲ್ಲಿ ಹುರಿತಾರೆ ಸರ್.
ಹೌದು, ಎಲ್ಲ ಟೈಪ್ ಸರ್.
ಇದೆಲ್ಲ ರೋಸ್ಟಿಂಗ್ ಮಾಡ್ತಾರೆ ಕೆಲವೊಂದು.
ಹೌದು, ಇದೆಲ್ಲ ರೋಸ್ಟಿಂಗ್ ಮಾಡ್ತಾ ಇದ್ದಾರೆ ಸರ್. ನೋಡಿ ಸರ್, ಎಲ್ಲ ಮಣ್ಣಿನ ಮಡಿಕೆಯಲ್ಲಿ ಈಜಲು, ಹೌದು, ಈಜಲು ಉಪಯೋಗಿಸ್ಕೊಂಡು ಮಣ್ಣಿನ ಮಡಿಕೆಯಲ್ಲೇ ಉರಿಯೋದು ಸರ್.
ಓಕೆ, ಮಣ್ಣಿನ ಮಡಿಕೆಯಲ್ಲೇ
ಯಾಕೆಂದ್ರೆ ಸತ್ವಗಳು ಹಾಳಾಗೋದಿಲ್ಲ ಸರ್ ಮಣ್ಣಿನ ಮಡಿಕೆಯಲ್ಲಿ ಈಜಲು.
ಎಲ್ಲ ಮಣ್ಣಿನ ಮಡಿಕೆಯಲ್ಲೇ ಸರ್. ಓಕೆ, ಅದ್ರಲ್ಲಿ ಇರುವಂತ ಪೌಷ್ಟಿಕಾಂಶ ಹೋಗಲ್ಲ.
ಹೌದು, ಹಳೆ ಕಾಲದ ಪದ್ಧತಿ ಸರ್. ಹಳೆ ಕಾಲದ ಪದ್ಧತಿಯಿಂದನೇ ಒಳ್ಳೆ ರಿಸಲ್ಟ್ ಬರ್ತಾ ಇರೋದು ಇವತ್ತು.
ಓಕೆ ಅಲ್ವಾ ಸರ್?
ಹೌದು
ಸೂಪರ್ ಸರ್. ವೀಕ್ಷಕರು ನೋಡಿ ಕಾಣ್ತಿದೆ, ಲೈವ್ ಆಗಿ ತೋರಿಸ್ತಾ ಇದೀವಿ ಸರ್. ಈಗ ಇನ್ನೊಂದು ನನಗೇನ್ ಖುಷಿ ಅನ್ಸಿತ್ತನ್ವಾ, ಜನರ ಆರೋಗ್ಯ ಜೊತೆಗೆ ಮಹಿಳೆಯರಿಗೆ ಒಂದು ಸ್ವಾವಲಂಬಿ ಜೀವನ ಕೊಟ್ಟಿದ್ದೀರಾ, ಅದು ಒಂದು ತುಂಬಾ ಖುಷಿ ಸರ್ ನನಗೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೆಲ್ಸಕ್ಕೆಲ್ಲ ಹೋಗ್ತಾ ಇರ್ತಾರೆ ಹಳ್ಳಿಯಲ್ಲಿ.
ಸರ್, ನಮ್ಮ ಗ್ರಾಮೀಣ ರುಚಿ ಸ್ವಾವಲಂಬಿಯಾಗಿ ಬದುಕಬೇಕು, ಪ್ರತಿಯೊಂದರಲ್ಲೂ ಸ್ವಾವಲಂಬಿ ಮಾಡ್ಬೇಕು.
ಸೊ ಓಕೆ, ಆರೋಗ್ಯ ಮಾಡ್ಕೋಬೇಕು, ಸ್ವಾವಲಂಬಿ ಆಗಿ.
ಆರೋಗ್ಯ ಕೊಡ್ತಾ ಇದ್ದೀವಿ, ಸ್ವಾವಲಂಬಿಯಾಗಿ ದುಡಿಮೆ ಮಾಡೋದು ಕೊಡ್ತಾ ಇದ್ದೀವಿ, ಜೊತೆಗೆ ಸ್ವಾವಲಂಬಿಯಾಗಿ ಆರೋಗ್ಯ ತಂದ್ಕೋಬೇಕು ಅವರು, ಆ ರೀತಿ ಮಾಡ್ತಾ ಇದ್ದೀವಿ.
ಓಕೆ ಓಕೆ, ಯಾಕೆಂದ್ರೆ ನಿಮ್ಮಿಂದ ಇಷ್ಟು ಜನ ಎಲ್ಲ ಅಕ್ಕಂದ್ರೆ ಆಗಿರ್ಬೋದು, ಅಮ್ಮಂದ್ರೆ ಆಗಿರ್ಬೋದು, ನೋಡಿ ಎಷ್ಟು ಜನ ಎಲ್ಲ ಒಂದು ಸ್ವಾವಲಂಬಿಯಾಗಿ ಮಾಡ್ತಾ ಇದಾರೆ. ಜನರ ಆರೋಗ್ಯದಲ್ಲಿ ಅವ್ರದ್ದು ಒಂದು ಪಾಲಿದೆ ಅಂತ ಅನ್ಕೋತೀನಿ ಅಲ್ವಾ?
ಖಂಡಿತ ಸರ್, ಖಂಡಿತ.
ಓಕೆ ಸರ್, ಇದು ಯಾವ ತರ ಸರ್?
ಸರ್, ಇದೆಲ್ಲ ಎಲೆಗಳೆಲ್ಲ ಹಾಕಿದ್ದಾರೆ. ಇದಕ್ಕೆಲ್ಲ ಸಿರಿಧಾನ್ಯಗಳು ಮತ್ತು ಇವೆಲ್ಲ 66 ಐಟಮ್ ಏನಿದೆಯೋ ಅದೆಲ್ಲ ಇದು ಮಾಡ್ತಾ ಇದ್ದೀವಿ ಸರ್.
ಓಕೆ, ಎಲ್ಲ ಇದ್ರಲ್ಲಿ ಹಾಕಿದ್ರ?
ಮಾವಿನ ಎಲೆ, ಸೀಬೆ ಎಲೆ, ನೇರಳೆ ಎಲೆ, ಪುದೀನ, ಒಂದೆಲಗ.
ಓಕೆ ಓಕೆ, ನೇರಳೆ ಎಲೆ ಎಲ್ಲಾ ಟೈಪ್ಸ್ ಎಲ್ಲ ಮಿಕ್ಸ್ ಇದೆ ಸರ್ ಇದ್ರಲ್ಲಿ. ಓಕೆ, ಹ್ಮ್ ಹ್ಮ್ ಸರ್, ಆಮೇಲೆ ಇದನ್ನ ಇದ್ ಮಾಡಿಬಿಡ್ತಾರೆ ಸರ್, ಅಂದ್ರೆ
ಹೌದು ಸರ್, ಇದೆಲ್ಲ ಗ್ರೈಂಡ್ ಮಾಡ್ತೀವಿ ಸರ್.
ಗ್ರೈಂಡ್ ಮಾಡ್ತಾರೆ.
ಇದನ್ನೆಲ್ಲ ಹುರಿದ್ಬಿಟ್ಟು ಇದ್ರಲ್ಲಿ ಹಾಕಿದ್ರೆ ಎಲ್ಲ ಬಿಸಿ ಆಗ್ತದೆ.
ಓಕೆ,
ಕ್ಲೀನಾಗಿ ಅದು ಗ್ರೈಂಡ್ ಮಾಡಿಬಿಟ್ಟು ಪೌಡರ್ ಮಾಡ್ತೀವಿ.
ಕ್ಲೀನ್ ಆಗಿದೆ ಆಗಿದೆ ಸರ್. ಈಗ ಯಾವ್ಯಾವ ಟೈಪ್ ಎಲ್ಲ ರೋಸ್ಟಿಂಗ್ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ?
ಅದು ನೋಡಿ ಸರ್, ಅದು ಗೋಡಂಬೆ ನೋಡಿ, ಮಣ್ಣಿನ ಮಡಿಕೆಯಲ್ಲಿ ಈಜಲು ಉಪಯೋಗಿಸ್ಕೊಂಡು, ಹೌದು, ಎಲ್ಲ ಈಜಲು ಉಪಯೋಗಿಸ್ಕೊಂಡು, ಹೌದು ಹೌದು, ಈಜಲು ಒಲೆ ಇದು, ಈಜಲು ಉಪಯೋಗಿಸ್ಕೊಂಡು ನೋಡಿ ಬಾದಾಮಿ ಮತ್ತು ಸಿರಿಧಾನ್ಯಗಳು.
ಗೋಡಂಬಿ. ಓಕೆ, ಎಲ್ಲ ಮಣ್ಣಿನ ಮಡಿಕೆ ವೀಕ್ಷಕ ನೋಡಿ ಕಾಣ್ತಾ ಎಲ್ಲ ಮಣ್ಣಿನ ಮಡಿಕೆ ಎಲ್ಲ ಇಜ್ಜಲು. ಓಕೆ ಓಕೆ, ಬಾದಾಮ್ ಆಗಿರ್ಬೋದು. ಓಕೆ, ಸಿರಿಧಾನ್ಯಗಳು.
ಹೌದು,
ಸೊ ಎಲ್ಲ ಟೈಪ್ ಇಜ್ಜಲು ಅಂತ ನೀವು ತೋರಿಸ್ತಾ ಇದೀವಿ, ಲೈವ್ ಆಗಿ ನೋಡ್ಕೊಳ್ರಿ, ನಿಮ್ಗೆ ಕಾಣುತ್ತೆ. ಓಕೆ
ಈಜಲಲ್ಲಿ ಯಾಕಪ್ಪ ಮಾಡ್ತೀವಿ ಅಂತಂದ್ರೆ ಸತ್ವ ಹಾಳಾಗೋದಿಲ್ಲ ಸರ್, ಹಾಳಾಗೋದಿಲ್ಲ ಸರ್, ಹಾಳಾಗೋದಿಲ್ಲ.
ಓಕೆ, ಅದ್ರಲ್ಲಿ ಇರುವಂತ ಸತ್ವ ಹಾಳಾಗಲ್ಲ ಸರ್, ಯಾವ್ದೇ ಕಾರಣಕ್ಕಲ್ವಾ?
ಅದೆಲ್ಲ ಹಿಂದಿನ ಕಾಲದ ಪದ್ಧತಿ, ಯಾರಿಗೂ ರೋಗ ಬರ್ತಿರ್ಲ್ವಲ್ಲ.
ಹೌದು ಸರ್, ಹೌದು. ಹಾಗೆ ಈಗ ಮತ್ತೆ ನಾವು ಹಿಂದಿನ ಕಾಲಕ್ಕೆ ಹೋಗ್ತಾ ಇದೀವಿ ಈಗ ಅಲ್ವಾ?
ಖಂಡಿತ ಖಂಡಿತ, ಅದಿದ್ರೇನೆ ಅನುಕೂಲ ಆಗುತ್ತೆ ಸರ್. ನೋಡಿ ಸರ್, ಇದೆಲ್ಲ ಹೌದೌದು, ಎಲ್ಲ ಇದನ್ನು ಹಾಕಿದ್ದೀವಿ.
ಸರ್, ಎಲ್ಲಾ ಟೈಪ್ಸ್ ಎಲ್ಲ ಇದು ಮಾಡಿದಾರೆ ಸರ್. ಓಕೆ ಸರ್, ಈಗ ಕೊನೆಯದಾಗಿ ಸ್ಟಾರ್ಟಿಂಗ್ ಅಲ್ಲಿ ತಿಳಿಸ್ಕೊಟ್ಟಿದ್ರಿ ಅಬ್ದುಲ್ ಅವರೇ, ಆರೋಗ್ಯದ ಜೊತೆಗೆ ಆದಾಯ ಅಂತ ಹೇಳಿದ್ರಿ, ಯಾವ ತರ ಸರ್ ಕಾನ್ಸೆಪ್ಟ್ ಅದನ್ನ?
ಅಬ್ದುಲ್ ಅವರೇ, ನಮ್ಮ ಕಂಪ್ನಿಯಿಂದ ಏನ್ ಮಾಡ್ತಾ ಇದೀವಿ, ಜನಗಳಿಗೆ ಆರೋಗ್ಯ ಕೊಡ್ಬೇಕು ಅಂದ್ಕೊಂಡಿದ್ವಿ. ಆರೋಗ್ಯ ಎಷ್ಟು ಇಂಪಾರ್ಟೆಂಟು, ಆದಾಯನೂ ಅಷ್ಟೇ ಇಂಪಾರ್ಟೆಂಟು. ಆದಾಯ ಎಷ್ಟು ಇಂಪಾರ್ಟೆಂಟು, ಆರೋಗ್ಯನೂ ಇಂಪಾರ್ಟೆಂಟು.
Super sir.
ಹಾಗಾಗಿ ನಮ್ಮ ಕಂಪ್ನಿಯಿಂದ ಯಾರು ಪ್ರಾಡಕ್ಟ್ ತೊಗೊಳ್ತಾರೋ, ಅಂದ್ರೆ ಬಂಡವಾಳ ಬಂದು 1390 ರೂಪಾಯಿ ಸಾಕು.
ಓಕೆ, ಅಷ್ಟೇ.
1300 ರೂಪಾಯಿ, 390ರಲ್ಲಿ ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ಬೋದು.
ಓಕೆ, 1000 ರೂಪಾಯಿ ಸಂಪಾದನೆ ಮಾಡ್ಬೋದು, ಮತ್ತೆ ಜನರಿಗೆ ಆರೋಗ್ಯನೇ ಕೊಟ್ಟಂಗ ಆಗುತ್ತೆ.
ಹೌದು, ಆರೋಗ್ಯ ಕೊಟ್ಟಂಗಾಗುತ್ತೆ.
ಆರೋಗ್ಯದಲ್ಲಿ ಯಾವ್ದು ಕಾಂಪ್ರಮೈಸ್ ಇಲ್ಲ
ಇಲ್ಲವೇ ಇಲ್ಲ, ಕಾಂಪ್ರಮೈಸೇ ಇಲ್ಲ.
ಅಲ್ವಾ? ಅದ್ರ ಜೊತೆ ಆದಾಯ.
ಗ್ರಾಮೀಣ ರುಚಿ ಆರೋಗ್ಯದಲ್ಲಿ ಕಾಂಪ್ರಮೈಸ್ ಇಲ್ಲವೇ ಇಲ್ಲ.
Okay, super sir. Sir, ಇಷ್ಟೆಲ್ಲ ಇಟ್ಟಿದ್ದೀರಾ, ಅದ್ರ ಬಗ್ಗೆ ಡೀಟೇಲ್ಸ್ ಏನ ಇತ್ತು ಅಂತಂದ್ರೆ ಯಾವ ತರ ಸರ್?
ಅದ್ರ ಬಗ್ಗೆ ಏನೋ ಡೀಟೇಲ್ಸ್ ಬೇಕಂತಂದ್ರೆ ಸೊ ಅದನ್ನ ಕಾಲ್ ಮಾಡಿ, ನಮ್ಮ ಕಾಲ್ ನಮ್ಮ ಇವರು ಟೀಮ್ ಇರುತ್ತೆ, ರಿಸೀವ್ ಮಾಡ್ತಾರೆ, ಹೇಳ್ತಾರೆ ಯಾವ ರೀತಿ ಏನಂತ ಹೇಳಿ ಡೀಟೇಲ್ಸ್ ಹೇಳ್ತಾರೆ.
ಟೆಲಿಕಾಲಿಂಗ್ ಟೀಮ್ ಇರುತ್ತೆ. ಓಕೆ, ಎಲ್ಲ ತಿಳಿಸ್ಕೊಡ್ತಾರೆ, ಎಲ್ಲಾನು A to Z details ಎಲ್ಲ ಕೊಡ್ತಾರೆ.
ಖಂಡಿತ A to Z ಎಲ್ಲದೂ ಹೇಳ್ತಾರೆ.
ಓಕೆ ಸರ್, thank you, ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.